Big Debate ಕಾರ್ಯಕ್ರಮದ ಪ್ರಾಯೋಜಕರು Indus Steel.
Indus TMT, the original.
ನಿತ್ಯ ನಿಗೂಢ ಪೀಠ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ನಮ್ಮ ಚರ್ಚೆಯ ಅಂತಿಮ ಹಂತಕ್ಕೆ ನಾವು ಇವತ್ತು ಬರ್ತಾ ಇದ್ದೀವಿ. ಪ್ರಮುಖವಾಗಿ ನಾನು ಕೆಲವೊಂದು ಪ್ರಶ್ನೆಗಳನ್ನು, ನನಗೆ ಉದ್ಭವ ಆಗಿರ್ತಕ್ಕಂಥ ಪ್ರಶ್ನೆಗಳನ್ನ ನಾನು ಕೇಳ್ತಾ ಇರ್ತಕ್ಕಂಥದ್ದು, ಅದರ ಪ್ರಮುಖವಾಗಿ ಕುಮಾರೇಗೌಡರಿಗೆ. ಕುಮಾರೇಗೌಡರೆ, ಇಲ್ಲಿ ಎರಡು ಪದ ಬಳಕೆ, ಅಸಹಜ ಸಾವು, ಅನುಮಾನಾಸ್ಪದ ಸಾವು, ಏನು ವ್ಯತ್ಯಾಸ ಸರ್?
ಸರ್, ಈಗ ಅಸಹಜ ಸಾವು ಅಂತ ಹೇಳಿದ್ರೆ other than natural death, other than natural death, ವಯಸ್ಸಾಗಿ ಸತ್ತು ಒಂದು ಯಾವುದೋ ಕಾಯಿಲೆಯಿಂದ ಸತ್ತ ಸಾವುಗಳು.
Unnatural death. Okay. ಹ್ಮ್ ಹ್ಮ್
ಈಗ ಇದ್ರಲ್ಲಿ ಏನಿದೆ ಸರ್, ಒಂದು ಪ್ರಥಮವಾಗಿ ನಾನು ಲೋಕೇಶ್ವರ್ ಪರ್ಮಿಷನ್ ತಗೊಂಡು ಯಾವುದೇ ಪೊಲೀಸ್ ಆಫೀಸರು ಒಂದು ಜಾಗದಲ್ಲಿ, ಇಲ್ಲಿ ಮೂರನೇ ಡೆತ್ ಇದು, ನಿಕ್ಸನ್ನು, ಕೆನಡಿ, ಈಗ ಸಂಗೀತ.
ಹ್ಮ್ ಹೌದು ಹೌದು
ಅದಾದಮೇಲೆ ಈ ನಿತ್ಯಾನಂದ ಮೇಲೆ ಅನೇಕ ಮೊಕದ್ದಮೆಗಳು ಚಾಲ್ತಿಲಿ ಇದೆ.
ಹೌದು
Is in the police record.
ಹೌದು.
ನಮ್ಮ ಪೊಲೀಸ್ ಸ್ನೇಹಿತರು ಈ ಎರಡು 324 ಬಂದ್ಬಿಟ್ರೆ ಅವ್ನು ಗುಂಡಾಕ್ಟ್ ಆಗ್ಬಿಟ್ಟು ಒಳಗೆ ಕಳ್ಸ್ಬಿಡ್ತಾರೆ, ಏ ನಿಮ್ಮಲ್ಲಿ ಎರಡು ಕೇಸ್ ಇದೆ ಕಣೆ ಅಂತ ಹೇಳ್ಬಿಟ್ಟೆ.
ಹ್ಮ್ ಹ್ಮ್
ಇಲ್ಲಿ so many, I don't know what stops them, what stops them.
ಅಲ್ಲ, ನಮ್ಮ ಕುಮಾರೇಗೌಡರಿಗೆ ಗೊತ್ತಿದೆ, ಕೋರ್ಟ್ ಅಲ್ಲಿ ಸಹ ಎವಿಡೆನ್ಸ್ ಅಲ್ಲಿ ನಾವು ಈಗ ಒಬ್ಬ ಕಳ್ಳನ ಮೇಲೆ ಒಂದು ಚಾರ್ಜ್ ಮಾಡಿ ಎವಿಡೆನ್ಸ್ ಟೈಮಲ್ಲಿ ಸ್ವಾಮಿ ಇವನ್ ಮೇಲೆ 25 ಕೇಸ್ ಇದೆ ಅಂತ ನಾವು ಹೇಳಿದಾಗ್ಲೂ the same advocates objects.
ಹ್ಮ್ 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 ಹ್ಮ್
ಏನು ಹೇಳ್ತೀನಿ
ಅಲ್ಲಲ್ಲ, ಇಲ್ಲಿ ಗುಂಡೆ ಆಕ್ಟ್ ಆಗಿ ಏನು ಅಭ್ಯಂತರ ಇಲ್ಲ. ಅವನ್ನ ರೌಡಿ ಶೀಟ್ ಮಾಡ್ಬೇಕು, ಗುಂಡಾಕ್ಟ್ ಮಾಡ್ಬೇಕಾದ್ರೆ
ಅಲ್ಲಲ್ಲ, ಒಂದ್ ನಿಮಿಷ ಚಾರ್ಜ್ ಶೀಟ್ ಆದ ತಕ್ಷಣಕ್ಕೆ ಅವ್ನ ಆರೋಪಿ ಎಲ್ಲ ಸ್ವಾಮಿ 20 ಕೇಸ್ ಆಗಲಿ ಯಾವ್ದಾದ್ರು ಕನ್ವಿಕ್ಷನ್ ಆಗಿದ್ದು ವಿಚಾರ ಇದ್ರೆ ಹೇಳಿ, ಇಲ್ದಿದ್ರೆ it should not be recorded ಅಂತ ತಾವು ಅಬ್ಜೆಕ್ಷನ್ ಮಾಡ್ತೀರಾ.
ಹ್ಮ್ ಹ್ಮ್
ಅಂದ್ರೆ ಅವ್ರ ಮೇಲೆ 20 ಚಾರ್ಜ್ ಶೀಟ್ ಇರ್ಲಿ, ಕನ್ವಿಕ್ಷನ್ ಆಗಿರೋ ಕೇಸ್ ಇದ್ರೆ ಮಾತ್ರನೇ ಎವಿಡೆನ್ಸ್ ಅಲ್ಲಿ
ಇರಲಿ. ಸೊ ಈಗ
ಅಲ್ಲಲ್ಲ, ಅದು ಶಿಕ್ಷೆ
ಅದು ತಗೋಬೇಕು.
ನಿತ್ಯಾನಂದರ ಮೇಲೆ ಕನ್ವಿಕ್ಷನ್ಸ್ ಯಾವುದೂ ಆಗಿಲ್ಲ, ಹಾಗಾಗಿ ಆತ ಅಪರಾಧಿ ಅಲ್ಲ
ಗುಂಡೆ ಆಕ್ಟ್ ಹಾಕ್ಲಿಕ್ಕೆ.
ಅಲ್ಲ, ಅದು ನನ್ನ ಅದಲ್ಲ, this is happening in the law.
ಅಂತಕ್ಕಂಥದ್ದು ನಿಮ್ಮ ವಾದ. Okay sir, okay, fine fine. ಇವಾಗ ಇನ್ನೊಂದು ನಿಮಗೆ ಕೇಳ್ತಕ್ಕಂಥ ಪ್ರಶ್ನೆ ಸರ್ ನಾನು, ಲೋಕೇಶ್ವರ್ ಅವರೇ, ನಿಮ್ಮ ಹತ್ರ ಬರ್ತಕ್ಕಂಥ ಕಂಪ್ಲೇಂಟ್ನಲ್ಲಿ ಒಬ್ರು ಹೇಳ್ತಾರೆ ಈ ಮೃತಪಟ್ಟಿರೋ ವ್ಯಕ್ತಿಯ ಸಾವು ಅಸಹಜ ಸಾವು ಅಂತ ಕಂಪ್ಲೇಂಟ್ ಕೊಟ್ಟಾಗ ನೀವೇನು ಸ್ಟೆಪ್ ತಗೋತೀರಾ? ಅನುಮಾನಾಸ್ಪದ ಸಾವು ಅಂತ ಕೊಟ್ಟಾಗ ಏನು ಕಂಪ್ಲೇಂಟ್ ತಗೋತೀರಾ? ಯಾವ ಥರ ತನಿಖೆ ಮಾಡ್ತೀರಾ?
ಎರಡು ಒಂದೇನೆ.
ಎರಡು ಒಂದೇನೆ. ಹ್ಮ್
ಅಸಹಜ ಸಾವು ಅನುಮಾನಾಸ್ಪದ ಅಂದ್ರೆ 174 CrPCನೇ ಹಾಕೋದು.
ಓಕೆ.
ನೀವು ಡೈರೆಕ್ಟಾಗಿ ಕೊಡ್ತೀರಾ, ಇದು ಕೊಲೆ ಅಂತ ಕಾಣಿಸ್ತಾ ಇದೆ, ಕ್ರಮ ತಗೊಳ್ಳಿಂದಾಗ ನಾವು 302 IPC ಅಂತ ರೆಡಿ ಇರೋ ಸೆಕ್ಷನ್ ಅದಾಕೆ ಇನ್ವೆಸ್ಟಿಗೇಷನ್ ಮಾಡ್ತೀವಿ.
ಹ್ಮ್ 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 ಓಕೆ.
ನೀವು ಕೇವಲ ಅನುಮಾನ ಇದೆ ಸಾವಲ್ಲಿ ಅಂತ ಕೊಟ್ಟಾಗ it is nothing like ಅಸಹಜ ಅನ್ನೋ ಪದ ಬದಲು ಅನುಮಾನ ಅಂತ ಹೇಳಿರ್ತಾರೆ.
ಹ್ಮ್ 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 ಅನುಮಾನ ಅಂತ ಹೇಳ್ತಾರೆ.
ಅದಕ್ಕೆ 174 CrPC ಪ್ರಾವಿಷನ್ಗೆ ಹೋಗ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದ್ರ ಪ್ರಕಾರನೇ ನಾವು ಪೋಸ್ಟ್ ಮಾರ್ಟಮ್ ಮಾಡಿಸೋದಕ್ಕೆ ಇನ್ನೊಂದು ಕೆಲ ಅವಕಾಶ ಬರೋದು. ಇಲ್ದಿದ್ರೆ ಸಹಜ ಸಾವು ಅಂದಾಗ ನಾವು ಮಾಡಕ್ ಬರೋದಿಲ್ಲ.
ಬರಲ್ಲ.
ಅದಕ್ಕೋಸ್ಕರನೇ ಅವ್ರ ಅಸಹಜ ಅಂತ ಅನುಮಾನ ಅಂತ.
ಎಸ್ ಎಸ್ ಅನಿಲ್ ನಾಯಕ್, ನೀವು ಅವಾಗ ಮಾತಾಡ್ತಾ ಇದ್ರಿ, ಕೆಲವೊಂದು ಪ್ರಶ್ನೆಗಳು ನಿಮ್ಮದೇ ಆದ ಪ್ರಶ್ನೆಗಳನ್ನು ನೀವು ರೈಸ್ ಮಾಡಿದಿರಾ, ಅದನ್ನ ಅಧಿಕಾರಿಗಳ ಗಮನಕ್ಕೂ ತಂದಿದ್ದೀರಾ.
ಹೌದು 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 ಹೌದು.
ಸೊ ಮುಂದುವರಿಸಿ.
ನೋಡಿ, ಈ ಪ್ರಶ್ನೆಗಳನ್ನ ನಾನು ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರ ಹತ್ರ, ಆಮೇಲೆ ರಾಮನಗರ ಸಬ್ ಡಿವಿಷನ್ ಯಾರು DYSP, ಯಾಕೆ SP ಅವ್ರು ನೋಡಕ್ ಹೋದಾಗ ಅವ್ರು ಇರಲಿಲ್ಲ.
ಓಕೆ. ಹ್ಮ್ ಹ್ಮ್
ಸೊ DYSP ಅವ್ರ ಜೊತೆಲಿ ಕೂಲಂಕಷವಾಗಿ 1 ಗಂಟೆಗಳ ಕಾಲ ಚರ್ಚೆ ಮಾಡಿದೆ.
ಹ್ಮ್
ನಾನು ಇಷ್ಟೇ ನಾನು ಕೇಳೋದು, ಸಿ 174 ಲೋಕೇಶ್ವರ್ ಸರ್ ಹೇಳಿರೋದು ಓಕೆ, ಫೈನ್, ಫೇರ್ ಇನಫ್.
ಹ್ಮ್ ಹ್ಮ್
ನಾನು ಒಂದೇ ಪ್ರಶ್ನೆ ಅವ್ರನ್ನ ಕೇಳಿದೆ, ಸ್ವಾಮಿ ಈಗ ನಾವು ನಿತ್ಯಾನಂದನ್ ಬಗ್ಗೆ ಬಿಟ್ಬಿಡೋಣ, let us forget all ಏನು ಸ್ಕ್ಯಾಂಡಲ್ಸು ಸ್ಕ್ಯಾಮ್ಸ್ ನಮಗೆ ಬೇಡ, ಅಟ್ಲೀಸ್ಟ್ ಪ್ರಿಲಿಮಿನರಿ ಇಂಟರೋಗೇಷನ್ ಅಂತ ಅಥವಾ ಒಂದು ಇನ್ವೆಸ್ಟಿಗೇಷನ್ ನ has it been kick started ಅಂದ್ರೆ ನಿತ್ಯಾನಂದನ್ನ ಪೊಲೀಸ್ ಸ್ಟೇಷನ್ಗೆ ಕರ್ಸೋದಾಗ್ಲಿ, ಅವ್ರ ಅನ್ಯಾಯಗಳನ್ನ ಕರ್ಸೋದಾಗ್ಲಿ, ಅಥವಾ SHO ಯಾವುದು ಬಿಡದಿ ಪೊಲೀಸ್ ಸ್ಟೇಷನ್ SHO ಅವರಲ್ಲಿ ಹೋಗಿ ಒಂದು ಯಾವುದೋ ಒಂದು ಇದು ಎಂಥದ್ದು ಸುತ್ತಮುತ್ತಿನ ಒಂದು ವಾತಾವರಣನ ಹೇಗಿದೆ ಏನಿದೆ ಅಂತ ಒಂದು ಪ್ರಿಲಿಮಿನರಿ ಕ್ವಶನಿಂಗ್ ಆರ್ ಇಂಟ್ರೋಗೇಷನ್ಗೆ ಚಾಲನೆ ನೀಡಿದಾರಾ?
ಹ್ಮ್ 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 ಪರಿಸರ ಹೇಗಿದೆ ಅಂತ ನೋಡಬೇಕು.
ಅವ್ರು ಇಲ್ಲ ಅಂದ್ರು.
ಇಲ್ಲ, ಮಾಡಿಲ್ಲ, ಮಾಡಿಲ್ಲ, ಇಲ್ಲಿ ತನಕ ಮಾಡಿಲ್ಲ.
ಇಲ್ಲ ನಾವು ಮಾಡಿ. ನಾನು ಕೇಳ್ದೆ ಯಾಕೆ ಸರ್ ಮಾಡಿಲ್ಲ? ಅದಕ್ಕೆ ಅವ್ರೇನು ಹೇಳ್ತಾರೆ, ಅವ್ರು ಆ ತಾಯಿ ಅವ್ರು ಆ ಕಂಪ್. ನಾನು ಹೇಳಿದೆ ನೋಡಿ, ಅವ್ರಿಗೆ ಭಾಷೆ ಬರೋದಿಲ್ಲ, ತಮಿಳ್ ಬಿಟ್ರೆ ಅವ್ರಿಗೇನು ಬರೋದಿಲ್ಲ.
ಹ್ಮ್
ಆಮೇಲೆ there is an unconfirmed report stating that ಈ ಮಿಸ್ಟರ್ ನಿತ್ಯಾನಂದ ಜಿ ಅವರು ಆಕೆ ಹತ್ರ ನಿನ್ನ ಮಗಳನ್ನ ಕಳಿಸ್ಕೊಡ್ತೀನಿ, ಈ ಬ್ಲಾಂಕ್ ಪೇಪರ್ಗೆ ನೀನು ಸಹಿ ಹಾಕು ಅಂತ under duress that has been obtained.
ಹ್ಮ್ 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 ಹ್ಮ್
ಇನ್ನೊಂದು ಹೇಳ್ತೀನಿ ಅರವಿಂದ್ ಅವರೇ, ಈಕೆ ಮನೆಗೆ ಹೋಗ್ತಾರೆ ತಿರುಚಿಯಲ್ಲಿ, ನನ್ಗೆ ಅಲ್ಲಿ ಹೋಗೋಕೆ ಇಷ್ಟ ಇಲ್ಲ ನೋಡಿ.
ಹ್ಮ್ ಹ್ಮ್ ಹ್ಮ್
ಅದೇ ಆರ್ಟಿಕಲ್ 21 of the constitution.
ಆ ಪಾಯಿಂಟ್ ಆಕೆ ಹೇಳಿದಾಳೆ, ನನ್ನ ಮಗಳಿಗೆ ಹೋಗಕ್ಕೆ ಇಷ್ಟ ಇರಲಿಲ್ಲ, ಬಲವಂತವಾಗಿ ಕರ್ಸ್ಕೊಂಡ್ರು ಅಂತಕ್ಕಂಥ.
Yes ನೋಡಿ, ಆರ್ಟಿಕಲ್ 21 ಏನ್ ಹೇಳುತ್ತೆ, it is my personal liberty. ಇವತ್ತು ನನಗೆ ಅರವಿಂದ್ ಇಷ್ಟ ಆಗಿರ್ಬೋದು, ನಾಳೆ ನನಗೆ ಅರವಿಂದ್ ಅವ್ರದ್ದು ಯಾವುದೋ ಗುಣ ನನಗೆ ಇಷ್ಟ ಆಗ್ಲಿಲ್ಲ, no I don't like Arvind ಅಂತ ನಾನು ಹೇಳ್ಬೋದು. ಹಾಗೆ ಆಕೆ ಅಲ್ಲಿ ಹೋಗಲ್ಲ ಅಂದ ಕ್ಷಣಕ್ಕೆ 4 ಜನ ಯಾರೋ ಒಂದು ಕಾರ್ ಮಾಡ್ಕೊಂಡು ಅವ್ರ ಮನೆಗೆ ಬರ್ತಾರೆ. ಅವ್ರ ಹೆಸರು ಕೂಡ ಹೇಳಿದ್ದಾರೆ, ನಾನು ಹೇಳೋಕೆ ಇಷ್ಟಪಡಲ್ಲ.
S S S S
ಬಂದು ಅವ್ರನ್ನ ಥ್ರೆಟನ್ ಮಾಡಿ, ನಿಮ್ಮ ಮಗಳು ಅಲ್ಲಿ ಒಂದು ಲ್ಯಾಪ್ಟಾಪು ಮತ್ತೆ ಒಂದು ಪೆನ್ ಡ್ರೈವ್ ಕದ್ದಿದ್ದಾರೆ ಅಂತ ಹೇಳಿ ಆಕೆ ಹತ್ರ ಇದ್ದಿದ್ದ ಲ್ಯಾಪ್ಟಾಪ್ ಅಲ್ಲಿರೋ ಡೀಟೇಲ್ಸ್ನ ಆತ ಯಾರೋ ಒಬ್ಬ ಮೇಲ್ ಸನ್ಯಾಸಿ ಡಿಲೀಟ್ ಮಾಡ್ತಾರಂತೆ.
ಹ್ಮ್ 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 ಹಾಂ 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 ಸರಿ. ಹ್ಮ್ ಹ್ಮ್
ಓಕೆ, ಇದು ನಿಮ್ಮ ಗಮನಕ್ಕೆ ನಾನು ತರ್ತಾ ಇದ್ದೀನಿ. ತದನಂತರ ಏನ್ ಮಾಡಿದ್ದಾರೆ, ನೀವು ಬರ್ದೇ ಇದ್ರೆ ನಾವು ಬಿಡದಿ ಪೊಲೀಸ್ ಸ್ಟೇಷನ್ ಅಲ್ಲಿ ನಿನ್ನ ವಿರುದ್ಧ ಕಳ್ಳತನದ ಆಪಾದನೆನ ಹೊರಿಸ್ತೀವಿ ಅಂತ ಹೇಳಿ ಬಲವಂತವಾಗಿ ಅದೇ ಕಾರಲ್ಲಿ ಕರ್ಕೊಂಡು ಹೋಗಿದಾರಂತೆ.
ಹ್ಮ್ ಯಾವಾಗ ನಡೆದಿದ್ದು ಇವೆಲ್ಲ?
ಇದು ನನಗೆ ಆಕ್ಚುಯಲ್ ಡೇಟ್ ಗೊತ್ತಿಲ್ಲ.
ಅಲ್ಲ, ತುಂಬಾ ದಿನಗಳ ಸಾವಿಗೂ ಅದಕ್ಕೂ
ಹೌದು ಹೌದು ಹೌದು, ಸುಮಾರು ಒಂದು ಗ್ಯಾಪ್ ಇತ್ತಂತೆ.
ತುಂಬಾ ಗ್ಯಾಪ್ ಇತ್ತು. ಎಸ್
ಆಮೇಲೆ ಅಲ್ಲ, ಒಂದು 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 ಮುಗಿಸ್ಬಿಡ್ತೀನಿ, ಒಂದು ಸ್ಪಾಟ್.
ಎಸ್ ಎಸ್
ನಿತ್ಯಾನಂದ ಸಾಹೇಬ್ರು ರಂಜಿತಾ ಮೇಡಮ್ ಅವರ ಪ್ರೆಸೆನ್ಸ್ ನಲ್ಲಿ ಸ್ಟೇಜ್ ಅಲ್ಲಿ ನಿಂತ್ಕೊಂಡು ಇವ್ರನ್ನ ಇವ್ರ ತಾಯಿಗೆ ಹೇಳ್ತಾರಂತೆ, ನಾನು ರಂಜಿತಾ ಇದ್ದಿದ್ದ ಕ್ಯಾಸೆಟ್ಟೇ ಈ ಮಾಧ್ಯಮದವರು ಪುಂಗಾನು ಪುಂಗವಾಗಿ ತೋರ್ಸ್, ನನ್ ಏನು ಮಾಡೋಕ್ಕಾಗಲ್ಲ, ಆ ಇದು ಎಂಥದ್ದು ಅದೇನದು ಪೆನ್ ಡ್ರೈವ್ ಅಲ್ಲಿ ಇರೋದನ್ನ ನೀನ್ ನಂದೇನ್ ಮಾಡ್ತೀಯ, ನನ್ನ ಪ್ರಭಾವ ಏನು, ಇದು ನಾನು ಅಲ್ಲಿ ಸಾಕ್ಷಿ ಅಲ್ಲ, ಅವ್ರು ಹೇಳಿದ್ದನ್ನ ನಾನು ಹೇಳ್ತಾ ಇದ್ದೀನಿ.
ಹ್ಮ್ ಹ್ಮ್ ಪೆನ್ ಡ್ರೈವ್. ಹ್ಮ್ ಹ್ಮ್ okay okay sir, okay fine sir. Sir ಏನೋ ಹೇಳ್.
ಅರವಿಂದ್ ಅವರೇ ನೋಡಿ, ಯಾಕೆ ಕೆಲವು ವಿಚಾರಗಳು ಈ ನಿತ್ಯಾನಂದನ ವಿಚಾರದಲ್ಲಿ ವೀಕ್ ಆಗ್ತಾ ಇದೆ ಅನ್ನೋದಕ್ಕೆ ಇದೇ ರೀಸನ್ಸ್.
ಹ್ಮ್ ಹ್ಮ್
ಸರಿಯಾದ ವಿಚಾರಗಳನ್ನ ಸರಿಯಾದ ದಾರಿಯಲ್ಲಿ ಅದಕ್ಕೆ ಪ್ರತಿಬಿಂಬಿಸಿದ್ರೆ ಯಾವುದೇ ಅಪರಾಧಿ ತಪ್ಪಿಸ್ಕೊಳಕ್ ಸಾಧ್ಯ ಇಲ್ಲ.
ಹ್ಮ್
ಸುಮ್ಮನೆ ಅಂತೆ ಕಂತೆಗಳಲ್ಲಿ ನಾವು ಎಲ್ಲೋ ಅದಕ್ಕೆ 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 ಆ ವಿಚಾರಗಳನ್ನ ಅದನ್ನೇ
ಈ ತರ ತನಿಖೆ ಮಾಡ್ಬೋದಲ್ಲ ಸರ್? ಈಗ ಆ ತರದೊಂದು ಆರೋಪ ಬಂದಾಗ ತನಿಖೆ ಮಾಡ್ಬೋದಲ್ಲ ಸರ್?
ಅಲ್ಲ, ನನಗೆ ಇವ್ರು ಹೇಳಿದ್ದು ಒಂದು ಸರ್,
ನೋಡಿ.
ತನಿಖೆ ಮಾಡ್ಬೋದಲ್ಲ?
ಇಷ್ಟೆಲ್ಲ ಆಯ್ತಲ್ಲ.
ಇಲ್ಲ ತನಿಖೆಗೆ ಈಗ ನೀವು ಹೇಳಿದ್ರಿಲ್ಲ
ಹ್ಮ್ ಹ್ಮ್
ಲ್ಯಾಪ್ಟಾಪ್ ಅನ್ನ ವಶಪಡಿಸ್ಕೋಬೋದಲ್ಲ?
ಅದಲ್ಲ, ಅದಿನ್ನು ಈ ಸ್ಟೇಜು ಏನು ಚರ್ಚೆ ಆಗಿದೆ ನಮ್ಮ ಅನಿಲ್ ಅವ್ರು ಹೇಳಿರೋದು, ಅದು ಪೊಲೀಸ್ಗೆ ಎಷ್ಟು ಮಾಹಿತಿ ಸಿಕ್ಕಿದೆಯೋ ಆ ಸಿಕ್ಕಿದ ಮೇಲೆ ಅದ್ರದ್ದು ಏನು ತನಿಖೆ ಮಾಡೋದು 100% ಮಾಡ್ತಾರೆ, ಅದ್ರಲ್ಲಿ ಏನು ಡೌಟ್ ಪಡಲ್ಲ.
ಹ್ಮ್ ಅಲ್ಲ, ಇಲ್ಲಿ ತನಕ ಒಂದು ಸಾರ್ತಿನೂ ಕೂಡ ಆಶ್ರಮಕ್ಕೆ ಒಬ್ಬ ಪೊಲೀಸ್ ಅಧಿಕಾರಿ
ಆದ್ರೆ ತನಿಖೆ
ಸರ್ ಇಲ್ಲ,
ಹೋಗಿಲ್ಲ ಸರ್.
ಅದು
ಇದಾದ ನಂತರ
ಈಗ ಅಲ್ಲ ಸರ್ ಹೇಳ್ದಾಗೆ
ಅನ್ಕೋಬಾರ್ದು, ಹೋಗಿಲ್ಲ
ಒಂದ್ ಇಂಟರ್ವೆನ್ಷನ್
ಒಂದು ಸರ್ತಿನೂ ಕೂಡ ಹೋಗಿಲ್ಲ.
head of the institution enquiry ಮಾಡಲೇಬೇಕು.
ನೋಡಿ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದ್ ಇನ್ನೊಂದು ಹೇಳ್ಬಿಡ್ತೀನಿ
ಹೋಗಿಲ್ಲ ಅಂತ ಪ್ರಶ್ನೆ ಇನ್ನೂ ಬಂದಿಲ್ಲ ಅದು.
ಅಲ್ಲಲ್ಲ ಸರ್, ಈಗ ಯಾವುದೋ ಒಂದು ಮನೆಯಲ್ಲಿ ಶವ ಬಿದ್ದಾಗ
ನೋಡಿ. ಲೋಕೇಶ್ವರ್ ಸಾಹೇಬ್ರೆ, ಅವ್ರ ತಾಯಿಯವ್ರು, ಇದು ನನ್ನ ಅಕೌಂಟ್, ಅವ್ರ ತಾಯಿಯವ್ರು ಏನ್ ಹೇಳಿ, ಯಾಕಂದ್ರೆ ಅವ್ರ ಮಾಧ್ಯಮದ ಹತ್ರ that in the press ಅಲ್ಲಲ್ಲ, ಅವ್ರು ಹೇಳ್ತಾರೆ ನಾನು ಬಿಡದಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ತಮಿಳ್ನಲ್ಲಿ ಕಂಪ್ಲೇಂಟ್ ಕೊಟ್ಟ ಅಲ್ಲಿ ಟ್ರಾನ್ಸ್ಲೇಟ್ ಮಾಡೋರು ಇದ್ರಂತೆ ಇಂಗ್ಲಿಷ್ನಲ್ಲಿ.
ಇಲ್ಲ ಅನಿಲ್ ಅವರೇ,
ನಿಮ್ಮ ಘನತೆವೆತ್ತ SHO ಅವರು, ಸಬ್ ಇನ್ಸ್ಪೆಕ್ಟರ್ ಅವರು ತಗೊಳಕ್ಕೆ ಹಿಂದೆ ಮುಂದೆ ನೋಡಿದ್ರಂತೆ, ಹಂಗೆಲ್ಲ ನಾವು ಮಾಡಕ್ಕಾಗತ್ತಾ, ಹಂಗೆ ನಿಮ್ಮ ಅಸಂಪ್ಷನ್ಸು ಹಾಗೆ ಹೇಗೆ ಅಂತ. ಕಡೆಗೆ ಡೆಸ್ಪರೇಟ್ ಆಗಿ ಅವರು ಘನತೆವೆತ್ತ SP ಅವ್ರ ಹತ್ರ ಹೋಗಿದ್ದಾರೆ ಅವರು.
ಅಂದ್ರೆ ಸಮಥಿಂಗ್ is mysterious ಅಂತ ಸರ್ ಹೇಳಿ.
this is next step. ಅದು ನೀವು ಹೇಳ್ತೀನಿ, ಫಸ್ಟ್ ಸ್ಟೇಜ್ ಅಲ್ಲಿ ಕೊಟ್ಟರೆ ಕಂಪ್ಲೇಂಟ್ ಬೇರೆ,
ಹಾ.
ಓಕೆ,
ಪೋಸ್ಟ್ ಮಾರ್ಟಮ್ ಆಗಿ ಅವ್ರಿಗೆ ಬೇರೆ ಒಂದು ವಿಚಾರಗಳ ಅರ್ಥ ಆದ ಮೇಲೆ ಕೊಟ್ಟರೆ ಕಂಪ್ಲೇಂಟ್ ಬೇರೆ.
ಹೌದು ಹೌದು, correct.
This is two ಎರಡು ಸ್ಟೇಜ್ ಇದೆ ಇದರಲ್ಲಿ. ಆದ್ರೂ ನಾವು ಯಾವುದನ್ನು ಡಿನೈ ಮಾಡೋದಿಲ್ಲ. ನೀವು ಏನೇ ಕಂಪ್ಲೇಂಟು ಕೊಟ್ಟರೆ, ಅಡಿಷನ್ ಕೊಟ್ಟರೆ ನಾವು ಅಕ್ಸೆಪ್ಟು. ಅದ್ರಲ್ಲಿ ಏನಾದರೂ ವಿಶೇಷ ಹೊಸ ವಿಚಾರಗಳಿದ್ರೆ ಅದನ್ನು ತನಿಖೆಗೆ ಒಳಪಡಿಸ್ತೀವಿ.
ಆದ್ರೆ ಸರ್ ಓಕೆ, ಇವೆಲ್ಲ ಬಿಟ್ಬಿಡಿ ಸರ್. ಆದ್ರೆ ಒಂದು ಹೇಳ್ತೀನಿ ಸರ್, ಓಕೆ, ಇಷ್ಟೆಲ್ಲ ಆಯ್ತು, ಮೀಡಿಯಾದಲ್ಲೂ ಕೂಡ ಸಾಕಷ್ಟು ಆತ ಮಾಡಿರ್ತಕ್ಕಂಥ ಅಕ್ರಮಗಳನ್ನ ತೋರಿಸ್ದ್ವಿ, ಎಲ್ಲ ಮಾಡಿದ್ವಿ.
ಇಲ್ಲ ಇಲ್ಲ ಇಲ್ಲಿ ಅಲ್ಲ, ಈ ಕೇಸಲ್ಲಿ ಅಲ್ಲ,
ನಾ ಹೇಳ್ತೀನಿ ಒಂದ್ ನಿಮಿಷ, ಒಂದೇ ಒಂದು ಚೂರು, ಒಂದೇ ಒಂದು ನೀವು ಹೇಳ್ತೀರಾ ನಮ್ಗೆ ಹಂಗೆ ಕಂಪ್ಲೇಂಟ್ ಬಂದ್ರೆ ಹಿಂಗೆ ತಗೋತೀವಿ, ಹಿಂಗೆ ಕಂಪ್ಲೇಂಟ್ ಬಂದ್ರೆ ಹಂಗೆ ತಗೋತೀವಿ. ನೀವು ಬರೀ ಚೌಕಟ್ಟು ಒಳಗಡೆನೆ ಮಾತಾಡ್ತಿರಲ್ಲ, ಯಾಕೆ ಪೊಲೀಸ್ ಇಲಾಖೆ ಏನಪ್ಪ ಇದು ನೋಡೇ ಬಿಡೋಣ ಒಂದ್ಸರ್ತಿ, ಪೊಲೀಸರು ಒಳಗಡೆ ಹೋದ್ರೆ ಯಾವನೂ ತಡೆಯಲ್ಲ, ಆಶ್ರಮಕ್ಕೆ ಹೋಗೋಣ, ಏನ್ ನಡೀತದೆ ನೋಡೋಣ, ಯಾರೂ ಮಾಡಿಲ್ಲ ಕೆಲಸ,
ಹೋಗ್ಬಾರ್ದು ಅಂತ ಏನಿದೆಯಾ?
ಇಲ್ಲಿ ನೋಡಿ ನೋಡಿ ನೀವು
ಯಾಕೆ ಹೋಗ್ಬಾರ್ದು ಅಂತ ಏನು ಹಾಗಾದ್ರೆ?
ಹೋಗ್ಬಾರ್ದು ಅಂತ ಇದೆಯಾ ಸರ್?
ಸರ್, ಇಲ್ಲ ಸರ್, ಇನ್ನೊಂದು ಸಿಂಪಲ್ ಲೋಕೇಶ್ವರ ಸರ್,
ಹೆಂಗೇನಿಲ್ಲ, ನಿಮ್ಗೆ ಬೇಕಾದಷ್ಟು ಬಾಬಾಗಳು ಸನ್ಯಾಸಿಗಳು ಏನೋ ಹಿಂದೆ ನಮ್ಮ ದೇಶದಲ್ಲಿ
ಇಲ್ಲ ಇಲ್ಲ,
ಹಾ,
ಎಲ್ಲರೂ ಇವತ್ತು ಬಿಹೈಂಡ್ the bar ಬೇಕಾದಷ್ಟು ಜನ ಇದ್ದಾರೆ.
ಅಲ್ಲ ಸರ್, ಬೇಕಾದಷ್ಟು ಬಾಬಾಗಳ ವಿಚಾರ ಬಿಡೋಣ, not ನಿತ್ಯಾನಂದ.
ಈ ತರ ಇದ್ದಾರೆ. ಕೇಳಿ ಕಾರಣ ಹೇಳ್ತೀನಿ. ನಾವು ಯಾರೂ ನೀವು ಅನ್ಕೊಂಡಂಗೆ ಹಂಗಾದ್ರೆ ಎಲ್ಲಾರು ಹೆಂಗೇನ್ರಂಗೆ ನುಗ್ಗಿ ಹೋಗುವಂತ ಪರಿಸ್ಥಿತಿಗಳನ್ನ ಮಾಡಿದ್ರೆ ಕಾನೂನಿನ ಪ್ರಶ್ನೆ ಬರೋದಿಲ್ಲ ಅವಾಗ. ಅದೆಲ್ಲ ಪೊಲೀಸ್ ಆಫೀಸರ್ ಆಗಿ ಅವನಿಗೆ ಕಾನೂನು ಚೌಕಟ್ಟೆ ಅದು
ಹಂಗಲ್ಲ ಹಂಗಲ್ಲ, ಇಲ್ಲ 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 ಇಲ್ಲ.
ಸರ್ ಇಲ್ಲ, ಇಲ್ಲಿ sir head of the institution sir ಒಂದು ಪ್ರಶ್ನೆ ಅಲ್ಲ ಅಲ್ಲ ಲೋಕೇಶ್ವರ ಸರ್,
ಬಿಡಾದಿ ಬರೋ ಪ್ರಶ್ನೆನೇ ಇಲ್ಲ ಅವನಿಗೆ. ಅವ್ನು ಒಳಗಡೆ ಹೋಗ್ಬಾರ್ದು ಅಂತ ಇಲ್ಲ, ಹೋಗೋ ಸಂದರ್ಭದಲ್ಲಿ ಹೋಗಿರ್ತಾರೆ.
ಇನ್ನೂ ಬಂದಿಲ್ಲ ಸರ್ ಸಂದರ್ಭ,
ಅಲ್ಲ
ಅಲ್ಲ ಹೋಗಿಲ್ಲ ಅಲ್ಲ, ಏನ್ ಮಾಡ್ಬೇಕು
ಇನ್ಯಾವಾಗ ಸರ್ ಬರ್ಬೇಕಾಗಾದ್ರೆ?
ಸರ್ ಅರವಿಂದ್ ಅವರೇ, ಈಗ ಸರಳವಾದ ಪ್ರಶ್ನೆ ಒಂದು ನೋಡಿ ಸರ್, ಒಂದು ಬಿಲ್ಡಿಂಗ್ ಒಂದು ಶಾಪ್ ಇದ್ದಾಗ it is the duty of the police officer to see who is head of that building.
ಮೂರ್ ಮೂರ್ ಕೊಲೆಗಳು ಬಂತು ಅಲ್ಲ. ಹ್ಮ್, ಹೌದು,
ಈ ಜಾಗದ ಮುಖ್ಯಸ್ಥ ಯಾರು, ಅವನು
ಇಲ್ಲ ಕರೆಕ್ಟು,
ಅದನ್ನ ಯಾಕೆ ಆಗಿಲ್ಲ?
ಕಳಿಸ್ಬೇಕಲ್ಲ.
ನಾನು ಅದನ್ನೇ ಕೇಳ್ತಾ ಇರೋದು.
ಬೇರೆ ಸರಳ ಸತ್ಯ, ಸರಳ ಸತ್ಯ.
ಮೊನ್ನೆ ರಾಮನಗರದಲ್ಲಿ ಒಂದು ಸಾವಾಯ್ತು, ಆತ್ಮಹತ್ಯೆ ಆಯ್ತು ಒಂದು ಹುಡುಗಿದು. ಆಗ ಇಡೀ ಪೊಲೀಸ್ ಸ್ಟೇಷನ್ SP ಇವರೆಲ್ಲ ಹೋಗಿ ಅಲ್ಲಿ ಮಾಡಿದ್ರು. ಈಗ ಒಂದು ಅಸಹಜ ಸಾವು ಅಂತ ಏನಾದಾಗ ಯಾಕೆ ಹೋಗ್ಬಾರ್ದು ಅಲ್ಲಿಗೆ?
Head of the institution
ಹೋಗ್ಬಾರ್ದು, ಯಾಕೆ ಹೋಗ್ಬಾರ್ದು?
ನನ್ನ ಪ್ರಶ್ನೆ ಇಷ್ಟೇನೆ.
ಇಲ್ಲ ಹೋಗ್ಬಾರ್ದು ಅಂತ ನೀವು ಹೇಳ್ತಾ ಇರೋದ್ರಲ್ಲಿ ಪಾಪ ಏನು ನಾನೇನು ತಪ್ಪು ಕಾಣ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ಆದ್ರೆ ಹೋಗಿಲ್ಲ, ಏನು ಮಾಡಿಲ್ಲ ಅನ್ನೋ ಪ್ರಶ್ನೆನ ನಾವು ಗೊತ್ತಿಲ್ದಲ್ಲಿ ಹೆಂಗ್ ಮಾತಾಡಕ್ಕಾಗುತ್ತೆ ಇಲ್ಲಿ?
ಸರ್? 10-15 ವರ್ಷಗಳಿಂದ ಸರ್, ಇವಾಗ ನೋಡಿ, ಏನೋ ಒಂದು ರಾಜಕೀಯ ವಲಯದಲ್ಲಿ ಏನೋ ನಡೀತಾ ಇದ್ದಾಗ ಹೈಕೋರ್ಟ್ ಇಂಟರ್ಫಿಯರ್ ಆಗುತ್ತೆ, ಒಂದು ಎಚ್ಚರಿಕೆ ಕೊಡುತ್ತೆ ಸರ್ಕಾರಕ್ಕೆ, ನೀವು ಹೋಗ್ತಾ ಇರೋ ದಾರಿ ಸರಿ ಇಲ್ಲ ಅಂತ ಅಂದ್ಬಿಟ್ಟು. ಸುಪ್ರೀಂ ಕೋರ್ಟ್ ಹೈಕೋರ್ಟ್ಗೆ ಡೈರೆಕ್ಷನ್ಸ್ ಕೊಡುತ್ತೆ, ನೀವು ಈ ಥರ ಮಾಡಿ ಅಂತ ಅಂದ್ಬಿಟ್ಟು. ಅಂದ್ರೆ ಯಾರೂ ಗಮನ ಸೆಳೆದಿದ್ದಾಗಲೂ ಹೈಕೋರ್ಟ್ ಇಂಟರ್ಫಿಯರ್ ಆಗಿ ಕೆಲವೊಂದು ಇನ್ಸ್ಟ್ರಕ್ಷನ್ಸ್ ಕೊಡುತ್ತೆ. ಪೊಲೀಸ್ ಇಲಾಖೆ ಯಾಕೆ ಎಲ್ಲದಕ್ಕೂ ಯಾರು ಬಂದು ಕಂಪ್ಲೇಂಟ್ ಕೊಡ್ಲಿ ಅಂತಾನೆ ಕಾಯ್ತಾ ಕೂತಿರ್ತಾರ ಪೊಲೀಸ್ ಇಲಾಖೆಯವರು?
ಹೌದೌದು, ಕೆಲವು ನೋಡಿ ಸ್ವಯಂ ಪ್ರೇರಿತವಾಗಿ ಹೋಗೋದಕ್ಕೂ ನಾವು ರೀಸನ್ಸ್ ಅಂತ ರೆಕಾರ್ಡ್ ಮಾಡ್ಬೇಕಾಗತ್ತೆ ನಾವು.
ಸ್ವಯಂ ಪ್ರೇರಿತರಾಗಿ ಏನೂ ಮಾಡಲ್ಲ ಹಾಗಾದ್ರೆ ಪೊಲೀಸರು. ರೀಸನ್ಸ್ ಎಷ್ಟು ಬೇಕು ಸರ್?
ಅಲ್ಲ, ನೀವು ಹೇಳಿರೋ ಥರದ ರೀಸನ್ಸ್ ನಾವು ಅಸಂಪ್ಷನ್ ಅಲ್ಲಿ ಮಾಡ್ಕೊಳಕ್ ಬರೋದಿಲ್ಲ.
ಸರ್ ಕೇಳಿ ಇಲ್ಲಿ, ಕೇಳಿ ಇಲ್ಲಿ, ಆಯ್ತು ನೋಡಿ ಸರ್, ನಾವು ಅಲ್ಲಿನ ದಾಖಲೆಗಳಂದ್ರೆ ಅಲ್ಲಿ ನಡೀತಾ ಇರತಕ್ಕಂಥದ್ದನ್ನೇ ತೋರಿಸಿದ್ವಿ. ಏನು ಅಕ್ರಮ ಗುರುಕುಲ ನಡೀತಾ ಇದೆ, ಆ ಮಕ್ಕಳುಗಳು ಎಲ್ಲ 100ಕ್ಕೂ ಹೆಚ್ಚು ಮಕ್ಕಳುಗಳಿದ್ದಾರೆ, ಯಾರಿಗೂ ಕೂಡ ಸ್ಟೇಟ್ ಸಿಲೆಬಸ್ಸು, ICSE, CBSE ಯಾವುದೂ ಇಲ್ಲ. ಅವ್ರು ಮಾಡ್ತಾ, ಹೇಳ್ತೀನಿ ಒಂದು ನಿಮಿಷ ಹೇಳ್ತೀನಿ, ಆಯ್ತಾ?
ಗೊತ್ತು ನನ್ಗದೆಲ್ಲ.
ಅವಾಗ ಯಾರು ಏನು ಸ್ಟೆಪ್ ತಗೊಳ್ಳಿಲ್ಲ. ನಾನಾಗಲೇ ಕೃಷಿ ಜಮೀನನ್ನು ಒತ್ತುವರಿ ಮಾಡ್ಕೊಂಡಿದ್ದಾರೆ 18 ಎಕರೆ ಅಂತ ದಾಖಲೆ ಕೊಟ್ವಿ, ಯಾರೂ ಏನೂ ಮಾಡಲಿಲ್ಲ. ಮೂರು ಮೂರು ಅಸಹಜ ಸಾವುಗಳಾಯ್ತು, ಹೋಗ್ರಪ್ಪ ನೋಡ್ರಪ್ಪ, ಯಾರೂ ಏನು ಮಾಡಲಿಲ್ಲ. ಹರಿದ್ವಾರದಲ್ಲಿ ಕೂತ್ಕೊಂಡು ನಿತ್ಯಾನಂದ ಹೇಳ್ತಾನೆ, ಈ ಲಾಡ್ಜ್ಗೆ ಕನ್ನಡಿಗರಿಗೊಬ್ರಿಗೂ ರೂಮ್ ಕೊಡಬೇಡಿ ಅಂತ ಅವಮಾನ ಮಾಡ್ತಾನೆ, ಅಲ್ಲಿ ಯಾರೂ ಏನೂ ಮಾಡಲಿಲ್ಲ.
ಇಲ್ಲ ಇಲ್ಲ, ಅದಕ್ಕಿಂತ ಮಕ್ಕಳ ಹಕ್ಕುಗಳ ಘಟಕ ಇಲ್ಲ, ಮಕ್ಕಳ ಹಕ್ಕುಗಳ
ಇನ್ನೇನ್ ಬೇಕು ಪೊಲೀಸ್ ಇಲಾಖೆಗೆ ಅಂತ ನಾ ಕೇಳ್ತಾ ಇರೋದು.
ಅದು ನೋಡಿ, ಅವನು ಅಲ್ಲಿ ಕೊಡಬೇಡಿ ಅಂದಿದ್ಕಿಂತ ಜನಪರ ಹೋರಾಟಗಾರರು ರಮೇಶ್ ಗೌಡ್ರು ಅಂತವ್ರು ರೋಡಿಗೆ ಬಿದ್ದು ಗಲಾಟೆ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ, ಅದು ಬೇರೆ ವಿಚಾರ.
ಘಟಕ ಇದೆಯಲ್ಲ, ಘಟಕ ಹೋದಾಗ ಹೊಡಿತಾರೆ ಅವ್ರನ್ನ, ಆಚೆ ಕಳಿಸ್ತಾರೆ ನಮ್ಗೆ.
ಪೊಲೀಸ್ ಏನ್ ಮಾಡ್ಬೇಕು ಅನ್ನೋದು ಹೇಳಿ ನೀವು.
ಅದೇ
ಪೊಲೀಸ್
ಇಲ್ಲ ಮಕ್ಕಳ
ನಾನು ಕೇಳಿದ
ಮಾಡಕ್ ಬರುತ್ತಾ?
ಇಲ್ಲ ನಾನು
ಎಷ್ಟು ಪ್ರಶ್ನೆ ಪೊಲೀಸರು
ಅಲ್ಲಿ ರೂಮ್ ಕೊಡಬೇಡಿ ಅಂದ್ರೆ ನಾವಿಲ್ಲಿ ಹೋಗಿ ಪೊಲೀಸ್ ಅವನ್ನ ರೈಡ್
ಅಲ್ಲ, ಈ
ಅದ್
ಮಾಡಕ್ಕಾಗತ್ತಾ?
ಹಿಂದೆ ಹೇಳಿದ್ದೆಲ್ಲ ಎಲ್ಗೋಯ್ತು ಸರ್ ಹಾಗಾದ್ರೆ?
ಮಾಡಕ್ಕಾಗೋದಿಲ್ಲ, ಅದು ಒಪ್ಕೋತೀನಿ ನಾನು ನಿಮ್ಗೆ.
ಅಲ್ಲ, ಈಗ ಅವ್ನ ಜಮೀನು ಎನ್ಕ್ರೋಚ್ ಮಾಡಿದಾನೆ ಅನ್ನೋದು ನಾವು ಮಾಡಕ್ಕಾಗತ್ತಾ? ರೆವಿನ್ಯೂ ಅಥಾರಿಟೀಸ್ ಇದ್ದಾರೆ, ಅದಕ್ಕೆ ಪೊಲೀಸ್ ಸಂಬಂಧ ವಿಚಾರ ನಾವು ಕೇಳಿದ್ರೆ ಯಾರಿಗೂ ನಾವು ಕೊಡಲ್ಲ
ಸರ್ ಸರಿ ಸರ್, ನೀವು ನಿಮ್ಮ ಸಪೋರ್ಟ್ ಬೇಕಲ್ವಾ ಸರ್ ನಿಮ್ದು?
ಇಲ್ಲ ಮಕ್ಕಳು
ಅಲ್ಲ,
ಅನ್ನೋಂಗಿಲ್ಲ.
ಇಲ್ಲ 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 ಹೇಳ್ತೀನಿ ಇಲ್ಲ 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 ಮಕ್ಕಳ ಹಕ್ಕುಗಳ ಘಟಕ ನಿಮ್ಮ ಪೊಲೀಸ್ನವ್ರನ್ನ ಕೇಳ್ತು, ಆದ್ರೆ ಒಳಕ್ ಹೋಗಿ ಅವರು ಮಕ್ಕಳ ಹಕ್ಕುಗಳನ್ನ ಕೇಳಿದಾಗ ಹೋದಾಗ ಏನ್ ಮಾಡ್ತಾ ಇದ್ರೆ ಕೇಳಿದಾಗ ಆ ಸನ್ಯಾಸಿನಿ ಇದ್ದಾಳಲ್ಲ ಯಾರೋ ಏನೋ
ಆತ ಕೋರ್ಟ್ ಹಾಜರಾಗಬೇಕಾದ್ರೆ ದೃಶ್ಯ ತೋರಿಸಿದ್ವಿ ನಾವು.
ರಂಜಿತ್
ರಂಜಿತಾ, ಹ್ಮ್ ಹ್ಮ್
ಆ ರಂಜಿತಾ ಅಲ್ಲ, ಇನ್ನು ರಂಜಿತಾ ಈಗ ಬಂದಿರುವಂತ ಪಟ್ಟದರ್ಶಿ ಅವಳು,
ಬೇರೆ ಬೇರೆ ಇದ್ದಾರೆ, ಬೇರೆ ಬೇರೆ.
ಹ್ಮ್ ಹ್ಮ್
ಆಗ ಇನ್ನೊಬ್ಬ ಹಿಂದೆ ಹಿಂದೆ ಇದ್ದವಳು, ಅವ್ರ ಮೇಲೆ ಹಲ್ಲೆ ಮಾಡ್ತಾರೆ, ಶಿವರಾಜೇಗೌಡ ಅಂತ ಅನ್ನುವಂಥ ಮೇಲೆ ಹಲ್ಲೆ ಮಾಡ್ತಾರೆ. ನೀವು ಯಾರು ಇಲ್ಲಿ ಬರ್ಲಿಕ್ಕೆ ಅಂತೇಳಿ ಅವ್ರು ಹೋಗಿ ಪೊಲೀಸ್ನವ್ರಿಗೆ ಹೇಳ್ತಾರೆ ನಮ್ಗೆ ರಕ್ಷಣೆ ಬೇಕು ಅಂತ. ಎಲ್ಲಿ ರಕ್ಷಣೆ ಕೊಟ್ಟರು ಲೋಕೇಶ್ವರ ಅವರೇ
ರಾಗಸುಧಾ ಅಂತಕ್ಕಂಥವ್ರು.
ಇಲ್ಲ, ಕೊಟ್ಟಿಲ್ಲ ಕೊಟ್ಟಿದ್ದಾರೆ ಅಂತ ನನಗೆ ವಿವರ ಇಲ್ಲ, ನಾನು ಆ
ಹೇಳಿ?
ಆಮೇಲೆ ಸರ್ ಆಯ್ತು, ನಿಮ್ಮ ವಿಚಾರಕ್ಕೆ ಬರ್ತೀನಿ.
ಪಾರ್ಟಲ್ಲಿ ಹೋಗಲ್ಲ. ನಾನು ಈಗ ಚೌಕಟ್ಟಿನ ಮಾತಾಡ್ತಾ ಇದ್ವಿ ಅಷ್ಟೇ.
ಈ ಕನ್ನಡ ಪರ ಸಂಘಟನೆಗಳ ಹೋರಾಟಗಳು ನಡೀತಲ್ಲ ಆಶ್ರಮದ ಮುಂಭಾಗದಲ್ಲಿ, ಅವಾಗ ನಿತ್ಯಾನಂದನ ಭಕ್ತರು ಕನ್ನಡ ಪರ ಹೋರಾಟಗಾರರ ಮೇಲೆ ಕೈ ಎತ್ತುತ್ತಾರೆ. ಅದು ಕೂಡ ಬಿಡದಿ ಪೊಲೀಸ್ ಸ್ಟೇಷನ್ಲಿ ಕಂಪ್ಲೇಂಟ್ ಆಗುತ್ತೆ. ಆ ಮಾಧ್ಯಮದವ್ರ ಮೇಲೆ ಕೈ ಎತ್ತುತ್ತಾರೆ, ಕಂಪ್ಲೇಂಟ್ ಆಗುತ್ತೆ.
ಮಾಧ್ಯಮದ ಮೇಲೆ
ಬಂದ್ರು ಪೊಲೀಸರು ಸ್ಪಾಟ್ಗೆ, ಅವರು ಕೂಡ ಕಾಂಪೌಂಡ್ ದಾಟ್ಲಿಲ್ಲ. ಏನ್ ಮಾಡಿದ್ರು ಗೊತ್ತಾ? ಇದೇ ಕನ್ನಡ ಪರ ಸಂಘಟನೆಯವ್ರನ್ನ, ಇದೇ ಮಾಧ್ಯಮದವ್ರನ್ನ ಹೊರಗಡೆ ಕಳಿಸಿದ್ರು, ಹೋಗಿ ಇಲ್ಲಿ ಇರಬೇಡಿ ಅಂತ ಅಂದ್ಬಿಟ್ಟು. ಒಳಗಡೆ ಹೋಗಿ ಯಾಕೆ ಹಿಂಗಾಯ್ತು ಅಂತ ಯಾರು ನೋಡ್ಲಿಲ್ಲ. ಇದು ನಮ್ಮ ಪಾಯಿಂಟ್. ಯಾಕೆ ಪೊಲೀಸ್
ನಾನು
ಅಲ್ಲ, ಆ ಘಟನೆಗಳು
ಇಲಾಖೆಯವರು ಈ ತರ ಆಗ್ತಾ ಇದ್ದಾರೆ
ಒಂದು ಮಾತು ಹೇಳ್ತೇನೆ, ಒಂದು ಮಾತು ಹೇಳ್ತೇನೆ ನಾನು.
ನನಗೆ ಗೊತ್ತಿಲ್ಲದ ಮಾಹಿತಿ ನಾನು ಮಾತಾಡೋಕ್ಕಾಗಲ್ಲ, ನಾನು ಅದನ್ನ
ಡಾಕ್ಟರ್ ಚಂದ್ರಗುಪ್ತ,
ಸರ್? ಇಲ್ಲಿದ್ದಾರೆ ಸರ್ ಸಾಕ್ಷಿಗೆ.
ಜವಾಬ್ದಾರಿ ಆಗಲ್ಲ.
ಇಲ್ಲ ಚಂದ್ರಗುಪ್ತ
ಅವತ್ತಿನ ದಿವಸ
ಅಲ್ಲ ಅರವಿಂದ್,
ನೀವ್ ಹೇಳಿದ್ರೆ ಒಂದ್ ನಿಮಿಷ
ಇದೇ ರಮೇಶ್ ಗೌಡ್ರೇನೆ.
ಇಲ್ಲ ಗೌಡ್ರು ಇರ್ಬೋದು, ಅವ್ರು ಏನೇ ನಡೆದಿರ್ಬೋದು.
ಚಂದ್ರಗುಪ್ತ ಅವ್ರ ಬಗ್ಗೆ ಹೇಳಿದ್ರೆ ಗೌರವ ನಿಮ್ ಬಗ್ಗೆ.
ನಾನು ಪರ್ಟಿಕ್ಯುಲರ್ ಆಗಿ ಏನು ಒಂದು 174 ಅಂದ್ರೆ ಒಂದು ಇದ್ರ ಬಗ್ಗೆ ನಾನು ಮಾತಾಡ್ಬೋದು.
ಇಲ್ಲ, ನಾನು ಒಂದ್ ಸಣ್ಣ ಮನವಿ ಹೇಳ್ತೀನಿ ನಿಮ್ಗೆ.
ಅಲ್ಲಿ ಏನ್ ಘಟನೆ ನಡೆದಿದೆ ಅವ್ರಿಗೆ ಗೊತ್ತು,
ಅಲ್ಲ, ನೀವು
ಇಲ್ಲ ನಿಮ್ಗೆ
ನಿಮ್ಗೆ ಗೊತ್ತಿದೆ.
ಇಲಾಖೆಯನ್ನ ವಹಿಸ್ಕೊಂಡು ಮಾತಾಡ್ತಾ ಬಹಳ
ಹೇಳ್ಬಿಡ್ತೀನಿ, ಇಲ್ಲ ಹೇಳ್ಬಿಡ್ತೀನಿ, ಇಲ್ಲ ಇಲ್ಲ ಇಲ್ಲ,
ಇಲಾಖೆ ವಹಿಸ್ಕೊಳ್ಳೋದಲ್ಲ
ಸ್ಪಷ್ಟವಾಗಿದೆ.
ನಿಮ್ಗೆ ಹೇಳ್ಬಿಡ್ತೀನಿ.
ಅರವಿಂದ್.
ಡಾಕ್ಟರ್ ಚಂದ್ರಗುಪ್ತ ಅವ್ರ
ಲೀಗಲ್ ಪಾಯಿಂಟ್ ಇದೆ.
ಹೇಳಿ.
ಬಗ್ಗೆ ನಂಗೆ ಗೌರವ ಇದೆ, ಅವ್ರು ಒಳ್ಳೆ ಆಫೀಸರ್ ಈಗ ಬಂದಿರುವಂಥವ್ರು.
ಎಸ್,
ಇವರು ಹೇಳಿದ್ರು ಅದ್ರ ಮೊದಲೇ ಡಿಸ್ಕಷನ್ ಮೊದಲೇ. ಆದ್ರೆ ಬಿಡದಿ ಸ್ಟೇಷನ್ ಇದೆಯಲ್ಲ, ಆ ಸ್ಟೇಷನ್ಗೂ ಆ ಮಠಕ್ಕೂ ಅವಿನಾಭ ಸಂಬಂಧ. ಅವ್ರಿಗೆ ಹೋದ್ರೆ ಸಾಕು
ಅದು ಮಾತ್ರ ಯಾವ
ಒಂದು
ನಮ್ಮನ್ನ 144 ಮಾಡ್ತಾರೆ.
ಅಧಿಕಾರಿಗಳಾದ್ರೂ.
144 ಯಾಕೆ ಮಾಡ್ತಾರೆ ನಮ್ಮ ಮೇಲೆ ಅವರು?
ಎಸ್ ರಮೇಶ್ ಗೌಡ್ರೆ, ಒಂದ್ ನಿಮಿಷ,
ನೋಡಿ, ಅಲ್ಲ
ಕೇಳ್ಬೇಕದನ್ನ.
ಒಂದ್ ಹೇಳಿ.
ನನಗೆ ಅರ್ಥ ಆಗತ್ತೆ ನೋಡಿ. ನಾನು ಮಾನ್ಯ ಲೋಕೇಶ್ವರ್ಜಿ ಅವ್ರಿಗೆ ಒಂದು ನಾಪಿಸ್ತೀನಿ. I am not telling him, I am just reminding.
ಹೇಳಿ ಸರ್,
Police ಮ್ಯಾನ್ಯುಲ್ನ ನಾವು ಸ್ವಲ್ಪ ಸಂಕ್ಷಿಪ್ತವಾಗಿ ನೋಡಿದ್ರೆ, ಈವನ್ ಅಂಡರ್ ಸಸ್ಪಿಷನ್ ಬಂದ್ರು the police can detain, they can
ಹೇಳಿ ಸರ್.
ಅನುಮಾನಾಸ್ಪದ.
detain, they cannot arrest.
Okay,
ಅನುಮಾನಾಸ್ಪದವಾಗಿ ಒಂದು ವಸ್ತು, ಒಂದು ವ್ಯಕ್ತಿ ಅಥವಾ ಒಂದು ಸಂಸ್ಥೆ ಏನೋ ಮಾಡ್ತಾ ಇದೆ ಅಂದ್ರೆ ಪೊಲೀಸ್ನವ್ರಿಗೆ ಆ ಹಕ್ಕಿದೆ.
ಇಲ್ಲ,
ಇದೆ ಇದೆ
ಅದ
ಮ್ಯಾನ್ಯಲ್ ನಮ್ಗೆ ಹಕ್ಕು ಕೊಡೋದಿಲ್ಲ, ಓನ್ಲಿ ಆಕ್ಟ್ ಹಕ್ಕು ಕೊಡೋದು.
ಹಾ
41 ಕ್ಲಾಸ್ ಡಿ ಅಲ್ಲಿ ನಾವು ಯಾರನ್ನಾದ್ರೂ ಅರೆಸ್ಟ್ ಮಾಡ್ಬೋದು, ಯಾರನ್ನಾದ್ರೂ ಸಸ್ಪಿಷನ್ ಡಿಟೈನ್ ಮಾಡ್ಬೋದು.
ಹಾ ಹಾ ಹಾ
ಅದು ಮ್ಯಾನ್ಯಲ್ ನಮಗೆ ಪ್ರೊಸೀಜರಲ್ ಪಾಯಿಂಟ್.
ಸರ್. ಈಗ ಬೀದಿನಲ್ಲಿ ಯಾರೋ ಇಬ್ರು ಜಗಳ ಆಡ್ತಿರ್ತಾರೆ ಸರ್, ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಬಂದು ಇಬ್ಬರನ್ನು ಜಗಳ ಬಿಡಿಸ್ತಾನೆ, ಇಬ್ಬರನ್ನು ಕೇಳ್ತಾನೆ, ಏನ್ರಪ್ಪ ನಿಮ್ ಕತೆ ಅಂತ.
ಮ್ಯಾನ್ಯಲ್ಗೂ ಇದಕ್ಕೂ ಸಂಬಂಧ ಇಲ್ಲ.
ಸಿಂಪಲ್ ಎಕ್ಸಾಂಪಲ್ ನಾನು ಕೊಡ್ತಾ ಇರೋದು.
ಯಾರು ಕಂಪ್ಲೇಂಟ್ ಕೊಡ್ತಿದ್ರೆ
ಯಾರು ಕಂಪ್ಲೇಂಟ್ ಕೊಟ್ಟಿರಲ್ಲ ಅವ್ರಿಗೆ, ಆ ಕಾನ್ಸ್ಟೇಬಲ್ ಬರ್ತಾನ ಅವನು, ಇಬ್ಬರನ್ನು ಕೇಳ್ತಾನೆ,
ನೀನೇ ಅವಶ್ಯಕತೆ ಇಲ್ಲ, ಅವಶ್ಯಕತೆ ಇಲ್ಲ.
ಇಲ್ಲ ನೋಡಿ, 160 ಅಫ್ರೆ ಕೇಳಿ,
ಇನ್ನೇನು.
ಸೋಮೋಟೋ
ಹೌದು,
ಒಂದು IPC ಅಲ್ಲಿ ಅದಕ್ಕೂ 160 ಅಫ್ರೆ ಅಂತ ಒಂದು ಸೆಕ್ಷನ್ ಇದೆ. ಇಬ್ರು ಕಿತ್ತಾಡ್ತಿದ್ರೆ ನಾವು ಇಬ್ಬರನ್ನ ಹಿಡ್ಕೊಂಡು ಹೋಗಿ ಇಬ್ಬರ ಮೇಲೆ ಕೇಸ್ ಹಾಕಿ ಚಾರ್ಜ್ ಶೀಟ್ ಹಾಕಿ ಕಳಿಸ್ಬೋದು.
ಸಮಾಜಕ್ಕೆ ಬಂದ
ಹೌದು.
ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು. ಯಾವ ಪ್ರಾವಿಷನ್ ಅಲ್ಲಿ ನಾವು ಹೋಗ್ಬೋದು, ಯಾವ ಪ್ರಾವಿಷನ್ ಹೋಗ್ಬೋದು ಅಂತ ನಮಗಿದೆ, ಇಲ್ಲ ಅಂತಿಲ್ಲ. ಕೆಲವು ಲ್ಯಾಪ್ಸಸ್
ಅಂದ್ರೆ ನೀವ್ ಹೇಳೋ ಪ್ರಕಾರ ಕಾನೂನು ನಿಮ್ಮ ಕೈಯನ್ನ ಕಟ್ಟಾಕಿದೆ
100% ನಾವೇನಿದೆ ಅದೇ ಮಾಡ್ಬೇಕಾದ, ಅದ್ ಬಿಟ್ಟು ಆಚೆಗೆ ಹೋಗಕ್ ಬರೋದಿಲ್ಲ. ಆಚೆಗೆ ಒಂದು ಚೂರು ಹೋದ್ರೆ ಅವನ್ನ ಎಲ್ಲೋ ತಗ್ಲಾಕೋದಕ್ಕೆ ಇದೇ ವರ್ಗ ಇರುತ್ತೆ.
ಅಲ್ಲ. ಅದು ನಿಮಗೆ ಇನ್ನೊಂದೇನಂದ್ರೆ ಪೂರಕವಾಗಿ ಒಂದು ಸರ್ಕಾರ, ಯಾವುದೋ ಒಬ್ಬ ಒಳ್ಳೆ ಅಧಿಕಾರಿ, ಒಬ್ಬ ಸರ್ಕಾರದ ಪ್ರತಿನಿಧಿ ಹೋಗಿ ಪೊಲೀಸರಿಗೆ ಒಂದು ಲಿಬರ್ಟಿ ಕೊಟ್ಟು ಹೋಗ್ರಪ್ಪ ಅದೇನು ನೋಡಿ ಒಳಗಡೆ, ಅಟ್ಲೀಸ್ಟ್ ನಾವಂತೂ ಹೋಗ್ಲಿಲ್ಲ, ಏನ್ ನಡೀತಿದೆ ಅಕ್ರಮ ನೋಡಿ ಅಂತ ಒಬ್ಬರಾದ್ರೂ ನಿಮ್ಗೆ ಆರ್ಡರ್ ಪಾಸ್ ಮಾಡಿದ್ರೆ ಅಟ್ಲೀಸ್ಟ್ ಅದಾದ್ರೂ ಆಗುತ್ತೆ.
ತಮಗೆ ಗೊತ್ತಿದೆ.
ಅದು ಆಗಿಲ್ಲ.
ಅಲ್ಲ ಅದಲ್ಲ, ಅದಕ್ಕಿಂತ ಜಾಸ್ತಿ ತಾವು ಇದು ಹೈಕೋರ್ಟ್ವರೆಗೆಲ್ಲ ಹೋಯ್ತು. Can any court made any such order to go and search ಏನು what ever thing ಯಾವ್ದಾರ ಕೋರ್ಟ್ ಮಾಡಿದ್ ಒಂದು?
ಇಲ್ಲ.
ಯಾವ ಕೋರ್ಟು ಮಾಡಿಲ್ಲ.
ನಾನು ಒಂದು ಮಾತನ್ನ
ಎಸ್,
ಮತ್ತೆ ನೀವು ಪೊಲೀಸ್ನ ಯಾಕೆ ಮಾತಾಡ್ತೀರಾ?
ಲೋಕೇಶ್ವರ, ನಾನು ಇಲ್ಲ
ಮತ್ತಿನ್ನು ಕೋರ್ಟ್ ವಿಚಾರಕ್ಕೆ ಬಂದ್ರೆ ಅವರು ಅದೇ ಹೇಳ್ತಾರೆ, ನಮ್ಗೆ ಯಾವ
ಅಡ್ವೊಕೇಟ್ ಸಾಹೇಬ್ರು ಹೇಳ್ರಿ ನನಗೆ,
ನಾನು
ಅರ್ಜಿಗಳು ಬಂದಿಲ್ಲ.
ಇಲ್ಲ ಸರ್, ಇಲ್ಲ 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 ಅದರಲ್ಲಿ
ಒಂದು ಮಾತು ನಿಮ್ಮನ್ನ ಕೇಳ್ತೀನಿ, ಒಂದು ಮಾತು ಕೇಳ್ತೀನಿ. ಮೊನ್ನೆ ಡಾಕ್ಟರ್ ಪರೀಕ್ಷೆ ಆಯ್ತಲ್ಲ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ, ಅವ್ನು ಪುರುಷತ್ವ ಅಂತ ಆಯ್ತು.
ಇವರೇ ಹೇಳಿ.
ಪುರುಷತ್ವ ಅಂತ ಆದಮೇಲೆ ಅಲ್ಲಿ ಮಹಿಳೆಯರು ಇರ್ತಾರೆ, ಮಕ್ಕಳಿರ್ತಾರೆ, ಅವನ್ನ ಸಹಜವಾಗಿ ಪೊಲೀಸ್ನವರು ಅರೆಸ್ಟ್ ಮಾಡ್ಬೋದಂತ ಸಾಧ್ಯತೆಗಳು ಇದೆಯಾ?
ಇಲ್ಲ, ಬೇಲಲ್ಲಿದ್ನಲ್ಲ ಅವಾಗ, ಆ ಸಂದರ್ಭದಲ್ಲಿ ಬೇಲಲ್ಲಿದ್ದ ಅವನು, ಹಾಗಾಗಿ ಯಾವ ಪ್ರಶ್ನೆ ಬರೋದಿಲ್ಲ.
ಸರ್ ಇಲ್ಲ, ಇದರಲ್ಲೇ ಒಂದು ನಮ್ಮ ಉದ್ಭವ ಮೊದಲನೇ ಪ್ರಪ್ರಥಮವಾಗಿ 174
ಸರ್ ಲಾಸ್ಟ್ ಒಂದು ಪಾಯಿಂಟ್ ಕೇಳ್ತೀನಿ ಸರ್, ಈ ವಿಚಾರ ಬಿಟ್ಬಿಡಿ ಸರ್. ಸೊ ಇಡೀ ಪ್ರಕರಣವನ್ನ ನೀವು ನೋಡಿದಂತಹ ಸಂದರ್ಭದಲ್ಲಿ ವೈಯಕ್ತಿಕವಾಗಿ ಹೇಳಿ, ಅನುಮಾನಾಸ್ಪದನ ಅಲ್ವಾ ಸರ್?
100% ಅನುಮಾನಾಸ್ಪದ.
ಸರ್
ಈಗ ನೋಡಿ
There
ನೀವ್ ಹೇಳಿ ಸರ್, ಒಂದೇ ಲೈನಲ್ಲಿ ಕೇಳ್ತೀನಿ,
ಇಲ್ಲ ಇಲ್ಲ ಕರೆಕ್ಟ್
is no
ಅನುಮಾನಾಸ್ಪದನ ಅಲ್ವಾ?
ಅಲ್ಲಲ್ಲ,
second
ಹೇಳಿ ಸರ್.
ಅಲ್ಲ ನೋಡಿ, ಒಂದ್ ನಿಮಿಷ, ಒಂದ್ ನಿಮಿಷ ಸರ್,
ಅನುಮಾನಾಸ್ಪದ.
ಅಲ್ಲ ಹೇಳಿ, ನೀವು ಅನುಮಾನಾಸ್ಪದನ ಅಲ್ಲ
ಅಲ್ಲ ಅಲ್ಲ ಅಲ್ಲ, ಒಂದ್ ನಿಮಿಷ, ಪ್ಲೀಸ್ ಬಿ ಫೇರ್. 3/1/2015ರಂದು ಪ್ಯಾರಾ ನಂಬರ್ 7 ನಲ್ಲಿ ನಾನು ಮಹಿಳಾ ಆಯೋಗದ ಅಧ್ಯಕ್ಷರಿಗೆ ಏನು ಹೇಳಿದ್ದೀನಿ, the body of the deceased ought to be exhumed and re post mortem ought to be conduct.
sir, ಅದು ಬಿಡಿ Sir. ಇವಾಗ ಅದೇ ಅದಕ್ಕೆ ಪೂರಕವಾಗಿ ಸರ್, ನಿಮ್ಗನ್ಸುತ್ತಾ ಅದು ಅನುಮಾನಾಸ್ಪದ ಅಂತ?
ಅಲ್ಲಲ್ಲ, ನಾನು ಹೌದು, 100% ಅನುಮಾನ ಇದ್ದೇ ಇದೆ ನನಗೆ, ಇದೆ
100ಕ್ಕೆ 100 ಭಾಗ ನಿಜ
ಸರ್, ಕೊನೆಯ ಬಾರಿ ನಿಮ್ಮನ್ನ
ಇದೆ
ವಿಷಯದಲ್ಲಿ ಅದು ಎರಡು
ಕೇಳ್ತಾ ಇದ್ದೀನಿ ಲೋಕೇಶ್ವರ್ ಸರ್,
ಪರ್ಸನಲಿ ನನಗಿದೆ.
ಮಾತೇ ಇಲ್ಲ ಬಿಡಿ.
ಹೇಳಿ
ನೀವು ರಿಟೈರ್ಡ್ ಪೊಲೀಸ್ ಆಫೀಸರ್, ನಮಗೆ ತುಂಬಾ ಚೆನ್ನಾಗಿ ಗೊತ್ತು. ಅದೆಲ್ಲವನ್ನ ಬಿಟ್ಟು ಒಬ್ಬರಾಗಿ ಹೇಳಿ ಸರ್, ಅನುಮಾನಾಸ್ಪದನ ಅಲ್ವಾ ಸರ್?
ಅಲ್ವಾ?
ನೋಡಿ, ಅಲ್ಲಿ PM report result ಬರೋವರೆಗೂ
ನಾವು ನಿಮ್ಮಿಂದ ನಿರೀಕ್ಷೆ ಮಾಡ್ತೀವಿ.
ಅದಾಮೇಲೆ ಹೇಳೋಣ ಸರ್, ಇಷ್ಟನ್ನು ನೋಡಿದ್ರೆ ಏನು ಹೇಳಕ್ಕಾಗಲ್ವಾ sir?
ಅಲ್ಲ, ಇಲ್ಲ ಫ್ಯಾಕ್ಟ್ಸ್ ಬೇಕೇ ಬೇಕಲ್ಲ ನನಗೆ ಇದರಲ್ಲಿ.
ಈ
Sir
ಈಗ ಫ್ಯಾಕ್ಟ್ಸ್ ಇಲ್ದಲೆ ನಾನು ಒಬ್ಬ ನೋಡಿ,
ಲೋಕೇಶ್ವರ ಅವರೇ, ಈಗ ಸಣ್ಣ
yes sir, yes sir,
ಈಗ ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ ವಹಿಸ್ಕೊಂತೀನಿ ಅನ್ನೋ ಪ್ರಶ್ನೆ ಇಲ್ಲ, because I am not in the department.
okay,
But ನಾನು ರಿಯಾಲಿಟಿ ಹೇಳ್ಬೇಕಾಗಿದೆ ಇಲ್ಲಿ ಇದೆ. ಅನುಮಾನಾಸ್ಪದ ಅನ್ನೋದು ಯಾವಾಗ ಅಂತ ನಿಮ್ಗೆ ಹೇಳಿದ್ದೀನಿ. ಒಂದು ಆ ಸಂದರ್ಭಗಳು.
yes yes sir, okay fine, ಗೊತ್ತಾಯ್ತು ನನಗೆ. Thank you very much sir, ನಮ್ಮ ಜೊತೆ ಡಿಸ್ಕಷನ್ ಪಾಲ್ಗೊಂಡಿದ್ದಕ್ಕೆ. ಲೋಕೇಶ್ವರ್ ಅವರೇ, ಕುಮಾರಗೌಡರ ತಮಗೂ ಕೂಡ ಧನ್ಯವಾದ. ರಮೇಶ್ ಗೌಡ್ರೆ thank you very much. Anil Naik ತಮಗೂ ಕೂಡ ಧನ್ಯವಾದ. ಸೊ ಒಂದಂತೂ ಸ್ಪಷ್ಟ, ಇಲ್ಲಿ ಎಲ್ಲರೂ ಕೂಡ ಒಂದು ಮಾತು ಹೇಳ್ತಾ ಇದ್ದಾರೆ, ಇದು ಅನುಮಾನಾಸ್ಪದ ಅನ್ನೋದಕ್ಕೆ ಯಾವುದೇ ಒಂದು ಅನುಮಾನ ಬೇಡ, ಇದ್ರ ಬಗ್ಗೆ ಸೂಕ್ತ ತನಿಖೆ ಆಗಬೇಕು. ನಾಳೆ ಮರು ಮರಣೋತ್ತರ ಪರೀಕ್ಷೆ ಆಗ್ತಾ ಇದೆ, ಅದರಲ್ಲಿ ಕೂಡ ಏನಾದರೂ ಅಂಶಗಳು ಗೊತ್ತಾದಂತಹ ಸಂದರ್ಭದಲ್ಲಿ ಖಂಡಿತವಾಗಿ ಈಗಲಾದರೂ ಪೊಲೀಸರು ಆತನ ವಿರುದ್ಧ ಕ್ರಮವನ್ನು ತಗೋತಾರ ಅಥವಾ ಹೈಕೋರ್ಟ್ಗಳೇನಾದರೂ ಒಂದು ಆರ್ಡರ್ ಕೊಡುತ್ತಾ ಆತನ ಆಶ್ರಮಕ್ಕೆ ಹೋಗಿ ನೋಡಿ ಏನ್ ನಡೀತಾ ಇದೆ ಅಂತಕ್ಕಂಥದ್ದು, ಇದ್ರ ಬಗ್ಗೆ ಏನಾದರೂ ತನಿಖೆ ಆಗಬೇಕು. ತಪ್ಪಿತಸ್ಥರ ವಿರುದ್ಧ, ನಿತ್ಯಾನಂದನ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಬೇಕು. ಅದೊಂದೇ ನಮ್ಮ ಅಜೆಂಡಾ, ಅದೊಂದೇ ನಮ್ಮ ಉದ್ದೇಶ ಅಂತ ಹೇಳ್ತಾ ಇವತ್ತಿನ ಬಿಗ್ ಡಿಬೇಟ್ ಅನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, thank you very much.
Big debate ಕಾರ್ಯಕ್ರಮದ ಪ್ರಾಯೋಜಕರು Indus steel.
Indus TMT, the original.